ಬಾಬು, ನೀ ನನ್ಗೋಸ್ಕರ ಜಗಳ ಮಾಡಬೇಡ್ವೋ, ನನ್ನ ಬಸ್ಸಿಗೆ ಹರ್ಸ್ಬಿಡು, ನಾನು ನನ್ನ ಮನೆಗೆ ಹೋಗ್ತೀನಿ. ಎರಡು ದಿನಕ್ಕೆ ಬಂದು ಇದೆಲ್ಲ ಜ
ಕೇಳಮ್ಮ ಸೊಸೆ, ಈ ಮನೆ ಎಷ್ಟು ನಿಂದು ಅಷ್ಟೇ ನನ್ನ ಮಗಳದ್ದು, ಗೊತ್ತಾಯ್ತೇನೆ? ಮಗ ಪೊಮ್ಮಿ, ನಾಳೆಯಿಂದ ಶಾಲೆಗೆ ಹೋದವಳು ಚೆನ್ನಾಗಿ ಓದ್ಕೋಬೇಕು ಮಗ. ನಿನ್ನ ಫ್ರೆಂಡ್ ಕೃಷ್ಣನ ಹತ್ರ ಹೋಮ್ವರ್ಕ್ ಏನೇನಿದೆ ಅಂತ ಕೇಳ್ಕೊಂಡು ಎಲ್ಲ ಮಾಡ್ಕೋ. ಓದಿ ದೊಡ್ಡ ಮನಸ್ಸಿಯಾಗಿ ಎಲ್ಲ ನನ್ನ ಸೊಸೆಗೆ ಸಲಾಮ್ ಹೊಡೆಯೋದನ್ನ ನಾನು ನೋಡಬೇಕು, ಸರಿನಾ ಪುಟ್ಟ?
ಸರಿ ಮಾಮ, ನೀವು ಹೇಳ್ದಂಗೆ ಚೆನ್ನಾಗಿ ಓದ್ತೀನಿ. ಏನಾಯ್ತು ಬಾಬು, ಮತ್ತೇನ್ ಮಾಡಿದ್ಲು ಇವಳು?
ಏನಿಲ್ಲಕ್ಕ, ಮಗುಗೆ ಚೆನ್ನಾಗಿ ಓದಮ್ಮ, ದೊಡ್ಡ ಹೆಸರು ತಗೋ ಅಂತಿದ್ದೆ ಅಷ್ಟೇ. ಅದು ಏನು ಮಾಡುತ್ತೆ ಪಾಪದ್ದು.
ಹೌದಾ, ನಾನು ಏನೋ ಅಂದ್ಕೊಂಡೆ, ಹೆದ್ರು ಬಿಟ್ಟೆ ಒಂದ್ಸರಿ. ಓದ್ತಾಳೆ ನಿನ್ ಸೊಸೆ ಬಿಡು. ಇರ್ಲಿ ಬಾಬು, ಲೇಟ್ ಆಗುತ್ತೆ, ನಾನು ಹೊರಡ್ತೀನಿ. ನನ್ನ ಬಸ್ಸಿಗೆ ಹರ್ಸ್ಬಿಟ್ಟು ಬರ್ತೀಯಾ?
ನಿಲ್ಲ ಅಕ್ಕ, ಯಾಕೆ ಅರ್ಜೆಂಟ್ ಮಾಡ್ತೆ? ಊಟ ಮಾಡಿ ಹೋಗು. ಮಧ್ಯಾಹ್ನ ಹೋಗಿ ಅಲ್ಲಿ ಒದ್ದಾಡೋ ಬದಲು ಊಟ ಮಾಡಿಕೊಂಡು ಸಂಜೆಗೆ ಸ್ವಲ್ಪ ರೊಟ್ಟಿ ಪಲ್ಯ ಕೊಟ್ಕೊಂಡು ಹೋಗು. ಹೋದ ಕೂಡಲೇ ಅಡುಗೆ ಮಾಡು ರಗ್ಳೆ ತಪ್ಪುತ್ತೆ ನಿಂಗೆ.
ಬೇಡ ಬಾಬು, ಹೋಗಿ ಮಾಡ್ತೀನಿ, ಎಲ್ಲರಿಗೂ ಮಾಡ್ಬೇಕಲ್ಲ. ನೀ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಾ ನನ್ನ. ದನ ಕರು ಅಡ್ಗೆ ಅಂತ ಭಾವನಿಗೂ ಮಾಡಿ ಮಾಡಿ ಸಾಕಾಗಿರತ್ತೆ, ನಾನೇ ಹೋಗಿ ಮಾಡ್ಕೋತೀನಿ. ಅಂಥದ್ದೆಂತ ದನ ಕರು ಅತ್ತಿಗೆ ನಿಮ್ದು? ಒಂದೊಂದ್ ತಾನೆ, ನಮ್ ತರ ಹೊಟ್ಟಿ ತುಂಬಾ ಎಮ್ಮೆ ಹೋರಿ ಅಂತ ಏನು ಕೆಲಸ ಇಲ್ವಲ್ಲ.
ಬಂದ್ಯಾ, ನಿಂದೇ ಕಮ್ಮಿ ಇತ್ತು. ಒಂದಿರ್ಲಿ ಹತ್ತಿರ್ಲಿ, ಮನೆ ಕರುಗಳು ಗಂಟಿ ಅಂದ್ರೆ ಕೆಲಸ ಇರ್ತಾವ ತಾನೆ.
ಸುಮ್ಮನಿರೋ ಬಾಬು, ಮತ್ತೆ ಅವಳನ್ನ ಕೆಣಕ್ತಿರ್ಬೇಡ, ಸುಮ್ಮನಿರು. ಹೌದ್ ಸೀಮಾ, ಒಂದೆರಡೆ ಆದ್ರೆ ಎಲ್ಲ ಒಬ್ರಿಗೆ ಕಷ್ಟ ಆಗತ್ತಂತ ಮಾತಾಡ್ತಿದ್ದೆ. ಹಾ, ಎತ್ತುಗಳು ಇದ್ದಿದ್ವು, ಈಗ ಗದ್ದೆ ಹುಂಟಿ ಕಮ್ಮಿ ಆಯ್ತು, ಇಂಜಿನ್ ಬರುತ್ತೆ, ಎಲ್ಲ ಗದ್ದೆ ಎರಡು ಗಂಟೆಯಲ್ಲಿ ಹೂಡಿ ಹೋಗುತ್ತೆ. ಅಂಥದ್ರಲ್ಲಿ ಎತ್ತುಗಳು ಯಾಕೆ ಅಂತ ಮಾರ್ಬಿಟ್ವಿ. ಅವನ್ ಸಾಕೋದು ಹುಲ್ಲು ಸಿಗಲ್ಲ, ಹೊರಗ್ ಬಿಟ್ಟು ಮೇಯ್ಸೋದು ಕಷ್ಟ ಅಲ್ವಾ. ಇರ್ಬೇಕು ಹೊತ್ತಿಗೆ ಎತ್ತು ಕೋಣ ಎಲ್ಲ ಇರ್ಬೇಕು, ಇಲ್ಲಾಂದ್ರೆ ಇನ್ ಮುಂದಿನ ಮಕ್ಕಳಿಗೆಲ್ಲ ಅದೆಲ್ಲ ಎಲ್ಲಿ ಗೊತ್ತಾಗತ್ತೆ?
ಮಕ್ಕಳಿಗೆ ಗೊತ್ತಾಗ್ದಿರೋಕೆ ಅವ್ರೇನು ಅಮೆರಿಕದಲ್ಲಿ ಹುಟ್ಟು ಬೆಳೆದಿರೋದಾ? ಅವ್ರ ಮನೇಲೂ ಎಲ್ಲ ಇತ್ತು, ಅವರಿಗೂ ಎಲ್ಲ ಗೊತ್ತು. ಅವ್ರಿಗೆ ಹೇಳೋಕೆ ನಿನಗೇನು ಗೊತ್ತು? ನೀನೇನು ಹೋಗ್ತೀಯ ಹಟ್ಟಿ ಕಡೆ? ಒಂದು ಬಾಲ್ಟಿ ನೀರು ಕೊಡಲ್ಲ, ಒಂದು ಮುಷ್ಟಿ ಹುಲ್ಲು ಹಾಕಲ್ಲ, ಭಾರಿ ಎಲ್ಲ ಇವಳೆ ಮಾಡೋ ಥರ ಆಡ್ತಾಳೆ.
<laughs> ಹೋಗ್ಲಿ ಬಿಡ ಬಾಬು, ಸಮಯ ಬಂದ್ರೆ ಎಲ್ಲರಿಗೂ ಎಲ್ಲ ಗೊತ್ತಾಗತ್ತೆ. ಇರ್ಲಿ ಸೀಮಾ, ನಾನು ಹೊರಡ್ತೀನಿ. ಅಮ್ಮ ಅಪ್ಪ ಕಾಣಿಸ್ತಿಲ್ಲ, ಎಲ್ಲಿ ಹೋದ್ರು? ನನಗೇನ್ ಹೇಳ್ ಹೋಗ್ತಾರ ನಿಮ್ಮ ಅಮ್ಮ ಅಪ್ಪ? ಸೊಸೆ ಅನ್ನೋ ಮರ್ಯಾದೆನೂ ಕೊಡಲ್ಲ. ಊರೆಲ್ಲ ನನ್ನ ಸೊಸೆ ಹಾಗೆ ಹೀಗೆ ಅಂತ ಆಡ್ಕೊಂಡು ತಿರುಗ್ತಾರೆ. ನಾನೇನ್ ಅವ್ರನ್ನ ಕಾಯ್ಕೊಂಡು ಕೂತಿದ್ನ? ಇಲ್ಲ ಎಲ್ಲೋ ಹೋಗಿರ್ಬೇಕು.
ಮತ್ತು ಕೊಂಕು ಶುರುವಾಯ್ತು, ಇರು ಮಾಡ್ತೀನಿ. ಅಕ್ಕ, ನಾನೇನಂತಿದ್ದೆ ಅಂದರೆ ನೀವು ಹೋಗ್ಲೇಬೇಕಾ? ನಾ ಭಾವಂಗೆ ಫೋನ್ ಮಾಡಿದೆ, ಅವ್ರನ್ನ ಬರೋಕೆ ಹೇಳಿದ್ದೆ. ಆಸ್ತಿನ ಅರ್ಧ ಅರ್ಧ ಭಾಗ ಮಾಡಿ ರಿಜಿಸ್ಟರ್ ಮಾಡಬೇಕಲ್ಲ, ನಿನ್ನ ಅರ್ಧ ಭಾಗ ನಿನಗೆ ಕೊಟ್ಬಿಟ್ರೆ ನನಗೆ ನೆಮ್ಮದಿ. ಅದಕ್ಕೆ ನೀವು ಹೋಗೋದು ಬೇಡ, ಭಾವನೆ ಬರ್ತಾರೆ.
ಅಯ್ಯೋ, ನಿಜವಾಗ್ಲೂ ಫೋನ್ ಮಾಡಿ ಬಿಟ್ರೆ ಏನ್ ಕತೆ, ಈ ಮನುಷ್ಯನ್ ನಂಬೋಕ್ಕಾಗಲ್ಲ. ನಾನೊಂದು ಮಾತಾಡ್ತಾ ಮಾತಾಡ್ತಾ ನೆನಪಿ ಇರಲ್ಲ. ನನ್ನ ಮಾತಿಗೆ ಅರ್ಧ ಭಾಗ ಕೈ ತಪ್ಪಿ ಹೋದ್ರೂ ಹೋಯ್ತು. ಆಸ್ತಿ ಕೈ ತಪ್ಪಿ ಹೋಗ್ಬಾರ್ದು. ಕಾರ್ಯವಾಸಿ ಕತ್ತೆ ಕಾಲು ಹಿಡಿದ್ರು ತಪ್ಪಲ್ಲ. ಮೆತ್ತಗ್ ಬೆಣ್ಣೆ ಹಚ್ಚಿದಂಗ್ ಮಾತಾಡಿದ್ರೆ ಆಸ್ತಿನಾರು ಉಳಿಬಹುದು. ಯಾಕೆ ಅರ್ಧ ಆಸ್ತಿ ಅವಕ್ ಬಿಟ್ಕೊಡ್ಬೇಕು? ಇಲ್ಲಪ್ಪ ಇಲ್ಲ, ಏನಾರು ಬಿಡಲ್ಲ, ಎಲ್ಲ ನಂದೇ, ನಾನೇ ಯಜಮಾನಿ ಇದಕ್ಕೆಲ್ಲ. <laughs> ನಾನೇನಂತೀನಿ ಅತ್ತಿಗೆ, ಇಷ್ಟು ಬೆಳಗ್ ಬೆಳಿಗ್ಗೆ ಯಾಕೆ ಓಡ್ಬೇಕು? ಆರಾಮಲ್ಲಿ ಊಟ ಮಾಡಿ ಹೋಗಿ. ಒಳ್ಳೆ ಕಾಯಿ ಹೋಳಿಗೆ ಮಾಡ್ತೀನಿ, ತುಪ್ಪ ಹಾಕೊಂಡು ನಾಲ್ಕು ಹೋಳಿಗೆ ತಿಂದು ಅಣ್ಣಂಗೆ ಒಂದ್ ನಾಲ್ಕು ತಕೊಂಡು ಹೋಗಿ. ಹಾಗೆ ಏನು ತಿಂದೆ ಉಂಡೆ ಹೋಗೋದು ಚೆನ್ನಾಗಿರತ್ತ ಅತ್ತಿಗೆ. ಹೋಳಿಗೆನಾ ನನ್ಗೆ? ಉಪಚಾರನ? ಏನಪ್ಪ ಇದು? <laughs> ಬೇಡಮ್ಮ ಬೇಡ, ನನಗೆ ನಿನ್ ಮಾತು ಕೇಳಿನೇ ಹೊಟ್ಟೆ ತುಂಬ ಹೋಯ್ತು. ಏನು ಬೇಡಮ್ಮ, ನೀ ಬಾಯಿ ತುಂಬ ಮಾಡ್ತಿ ಅಂದಿಯಲ್ಲ, ಅಷ್ಟು ಸಾಕು.
ಯಾಕೆ ಬೇಡ, ಮಾಡು, ನೀ ಹೋಗಿ ಮಾಡು. ಬಾವಂಗೂ ಬರೋಕ್ ಹೇಳಿದ್ದೆ, ಅವರು ಬರ್ಲಿ, ಎರಡೆರಡು ತಿಂದು ಕೆಲಸ ಮುಗಿಸ್ಕೊಂಡು ಹೋಗ್ಲಿ.
ಯಾಕ್ರಿ ಅಷ್ಟು ಅರ್ಜೆಂಟ್ ಮಾಡ್ತೀರಿ? ಅವ್ರಿಗೆ ಏನ್ ಕೆಲಸ ಇರುತ್ತೋ ಏನೋ, ಎಲ್ಲ ಬಿಟ್ಟು ಓಡೋಡ್ ಬರೋಕೆ. ಅರ್ಧ ಆಸ್ತಿನ ಅಕ್ಕನಿಗೆ ಕೊಡ್ತೀರ್ತಾನೆ, ಇರಿ ನಿಧಾನಕ್ಕೆ ಅವರಿಗೆ ಪುರ್ಸೊತ್ತಿದ್ದಾಗ ಕರ್ದು ಕೊಟ್ರಾಯ್ತು. ಹಾ, ಈಗ ಯಾಕೆ ಅರ್ಜೆಂಟ್? ಅತ್ತಿಗೆಗೆ ಒಳ್ಳೆ ತುಪ್ಪ ಹಾಕಿ ಕಾಸಿ ಹೋಳಿಗೆ ಮಾಡ್ಕೊಡ್ತೀನಿ. ಅತ್ತಿಗೆ ನೀವು ನನ್ನ ಕೈ ರುಚಿ ನೋಡಿ ಡಬ್ ಡಬ್ಬಿ ಕೊಟ್ಟು ಕಳಿಸ್ತೀನಿ. ಮಧ್ಯಾಹ್ನದ ಮೇಲೆ ಆರಾಮಲ್ಲಿ ಊರಿಗೆ ಹೊರಡಿ, ನನಗೂ ಸ್ವಲ್ಪ ನಿಮ್ಮ ಸೇವೆ ಮಾಡೋಕೆ ಅವಕಾಶ ಮಾಡಿಕೊಡಿ ಅತ್ತಿಗೆ. ಏನು ಇದು ಕನಸ? ನನಗೆ ನನ್ನ ಕಣ್ಣು ಕಿವಿನೇ ನಂಬೋಕಾಗ್ತಿಲ್ವಲ್ಲೋ. ನಿನ್ನ ಹೆಂಡತಿ ನನ್ನ ಹತ್ರ ಇಷ್ಟು ಒಳ್ಳೆ ರೀತಿಯಿಂದ ಮಾತಾಡ್ತಿದ್ದಾಳಂದ್ರೆ ಹೋಳಿಗೆ ಮಾಡಿ ಹಾಕಿ ಉಪಚಾರನೂ ಮಾಡ್ತಾಳಂತೆ ಮರೆಯ. ನಿಲ್ಲಿ ಊಟ ಮಾಡಿ ಹೋಗಿ ಅಂತಾಳಲ್ಲೋ. ಕನಸೋ ನನ್ಸೋ ಗೊತ್ತಾಗ್ತಿಲ್ಲ. ಏನು ಬಾಬು, ಇಷ್ಟು ಒಳ್ಳೆ ಬುದ್ಧಿ ಬಂತ ನಿನ್ ಹೆಂಡತಿಗೆ?
<laughs> ನಿನ್ ಕನ್ಸೆಲ್ಲ ನಿಜ ಆಗುತ್ತಕ್ಕ, ನೋಡ್ತಾ ಹೋಗು. ನನ್ನ ಹೆಂಡತಿ ಇನ್ನೊಂದು ಮುಖ, ಎಲ್ಲ ಆಸ್ತಿಗೋಸ್ಕರ ಈ ಆಟ. ನೋಡ್ತಾ ಹೋಗು, ಅವಳನ್ನ ಹೇಗ್ ಕುಣಿಸ್ತೀನಿ ನೋಡ್ತಿರು ನೀನು.
ಅಯ್ಯೋ, ಈ ನಾಟಕ ಮಾಡೋದು ಎಷ್ಟು ಕಷ್ಟನಪ್ಪ. ಈ ಆಸ್ತಿನ ಉಳಿಸ್ಕೊಳ್ಳೋಕೆ, ಎಲ್ಲ ನನ್ನ ಹೆಸರಿಗೆ ಮಾಡ್ಕೊಳ್ಳೋಕೆ ಏನಾದ್ರೂ ಮಾಡ್ಲೇಬೇಕಲ್ಲ. ಏನೋ ಬೇಸಿ ಹಾಕಿ ಕಳಿಸ್ತೀನಿ, ಇಲ್ಲಾಂದ್ರೆ ನನ್ನ ಗಂಡ ಈಗಲೇ ಅರ್ಧ ಭಾಗ ಮಾಡಿಕೊಟ್ಟೆ ಬಿಡೋನು. ಹ್ಮ್, ಏನೋ ಮಾಡಿ ಹಾಕಿ ಬೇಗ ಕಳಿಸ್ಕೊಡ್ತೀನಿ, ಹೋಗ್ಲಿ. ಮತ್ತೆ ಯಾವಾಗ ಬರ್ತಾಳೋ ಆಗ ನೋಡಿದ್ರಾಯ್ತು. ಸ್ವಲ್ಪ ದಿನ ನೆಮ್ಮದಿ, ಎಲ್ಲ ಮರ್ತು ಹೋಗ್ತಾರೆ. ಹ್ಮ್ <laughs> ಸರಿನಪ್ಪ ಬಾಬು, ನನಗೀಗ ಏನು ಬೇಡ, ಮನ್ಸಿಗೆ ನೆಮ್ಮದಿ ಆಯ್ತು. ಸೀಮನ್ ಮಾತು ಕೇಳಿ ಹೊಟ್ಟೆ ತುಂಬ್ತು ಕಣೋ. ನಡಿ, ನನ್ನ ಕಳಿಸ್ಕೊಡು. ಬಾವಂಗೊಬ್ರಿಗೆ ಕಷ್ಟ ಆಗತ್ತೆ ಅಲ್ಲಿ, ನನ್ನ ಬಿಟ್ಟು ಬಾ. ಸೀಮಾ ಸರಿ ಆದ್ಲು ಅಷ್ಟೇ ಸಾಕಪ್ಪ. ಈಗ ನೆಮ್ಮದಿಯಿಂದ ನನ್ನ ಮನೆಗೆ ನಾನು ಹೋಗ್ತೀನಿ.